ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda, Hassan. ಓಂ ನಮಾಮಿ ಧನ್ವಂತರಿ ಮಾತರೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇಚರರೂಪೇ ಮೃತ್ಯುನಾಶಂ ದಾತಾರಮಿಶಂ ವಿದೋಷಧೀನ ಧನ್ವಂತರಿ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರವಂತಿ ಪೀಶದಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ನರ ದೌರ್ಬಲ್ಯಕ್ಕೆ ಬೇಕಾಗಿರ್ತಕ್ಕಂತಹ ಅದನ್ನು ಒಂದು ಉತ್ತಮ ರೀತಿಯಲ್ಲಿ ಅದನ್ನು ಯಾವ ರೀತಿ ಪರಿಹಾರ ಮಾಡತಕ್ಕಂತಹ 5 ಪಾನೀಯಗಳ ಬಗ್ಗೆ ಇವತ್ತೊಂದು ವಿಷಯ ತಿಳಿಸ್ಕೊಡ್ತೀನಿ. ಈ ಪಾನೀಯಗಳು ಯಾವ ರೀತಿ ಒಂದು ಸಹಕಾರಿಯಾಗ್ತದೆ ಅಂತಂದರೆ, ಮೊದಲನೇದಾಗಿ ಗ್ರೀನ್ ಟೀ, ಎರಡನೆಯದು ಅರಿಶಿಣವನ್ನು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದು, ಮೂರನೆಯದು ಬೀಟ್ರೂಟ್ ಜ್ಯೂಸ್, ನಾಲ್ಕನೇದು ಈ ಬ್ಲೂಬೆರ್ರಿ ಜ್ಯೂಸ್, ಐದನೆಯದು ಕೋಕೋನಟ್ ವಾಟರ್ ಅಂದರೆ ಎಳನೀರು. ಈ 5 ಪಾನೀಯಗಳ ಮಹತ್ವ ನರ ದೌರ್ಬಲ್ಯವನ್ನು ಹೋಗಲಾಡಿಸೋದ್ರಲ್ಲಿ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮೊದಲನೇದಾಗಿ ಗ್ರೀನ್ ಟೀ. ಈ ಗ್ರೀನ್ ಟೀ ಇವಾಗ ನಮ್ಮ ದೇಹದಲ್ಲಿ ನರ ದೌರ್ಬಲ್ಯ ಆಗೋಕ್ಕೆ ಕಾರಣ ಏನು ಅಂತಂದರೆ, ಪ್ರಮುಖವಾಗಿ ಆಕ್ಸಿಡೇಟಿವ್ ಸ್ಟ್ರೆಸ್. ಆಕ್ಸಿಡೇಟಿವ್ ಸ್ಟ್ರೆಸ್ ಅಂದರೆ ಏನಪ್ಪ ಅಂತಂದರೆ, ನಮ್ಮ ದೇಹದಲ್ಲಿ ನಮ್ಮ ದೇಹಕ್ಕೆ ತೊಂದರೆ ಕೊಡ್ತಕ್ಕಂತಹ ನಮ್ಮ ಒಂದು ಅಂಶಗಳಿರ್ತದೆ, ಅದಕ್ಕೆ ಫ್ರೀ ರ್ಯಾಡಿಕಲ್ಸ್ ಅಥವಾ ಹಾರ್ಮ್ಫುಲ್ ಮಾಲಿಕ್ಯೂಲ್ಸ್ ಅಂತ ಕರೀತಾರೆ. ಈ ಹಾರ್ಮ್ಫುಲ್ ಮಾಲಿಕ್ಯೂಲ್ಸು ಅದರ ಜೊತೆಗೆ ನಾವು ಪೌಷ್ಟಿಕ ಆಹಾರ ಏನು ತಗೊಂಡಿರ್ತೀವಿ ಅದಕ್ಕೆ ಆಂಟಿ ಆಕ್ಸಿಡೆಂಟ್ಸ್ ಅಂತಾರೆ. ಇವೆರಡರ ಇಂಬ್ಯಾಲೆನ್ಸಿಂದ ಏನಾಗ್ತದೆ ಅಂತಂದರೆ, ಇವೆರಡರ ಇಂಬ್ಯಾಲೆನ್ಸಿಂದ ಸೆಲ್ ಡ್ಯಾಮೇಜ್ ಆಗುತ್ತೆ. ಸೆಲ್ ಜೊತೆಗೆ ಟಿಶ್ಯೂ, ನರ್ವ್ ಡ್ಯಾಮೇಜ್ ಆಗುತ್ತೆ. ಈ ನರ್ವ್ ಡ್ಯಾಮೇಜ್ ಆಗೋದನ್ನು ತಡೆಯೋದು ಯಾವುದು ಅಂತಂದರೆ EGCG ಅಂತಂದರೆ ಎಪಿಗ್ಯಾಲೋ ಕೆಟಚಿನ್ ಗ್ಯಾಲೇಟ್ ಅಂತ ಒಂದು ನ್ಯೂಟ್ರಿಯೆಂಟ್ ಅಂದರೆ ಒಂದು ಪೌಷ್ಟಿಕಾಂಶ ಈ ಗ್ರೀನ್ ಟೀನಲ್ಲಿ ಇರ್ತದೆ. ಈ ಗ್ರೀನ್ ಟೀನ ಕುಡಿಯೋದ್ರಿಂದ ಏನಾಗ್ತದೆ, ಈ ಆಕ್ಸಿಡೇಟಿವ್ ಸ್ಟ್ರೆಸ್, ಈ ನರಗಳಿಗೆ ಒಂದು ಸ್ಟ್ರೆಸ್ ಆಗೋದು, ಒತ್ತಡ ಆಗೋದು, ನರ ದೌರ್ಬಲ್ಯ ಆಗೋದು, ನರಗಳು ಡ್ಯಾಮೇಜ್ ಆಗೋದನ್ನು ಈ ಪೌಷ್ಟಿಕಾಂಶ ತಡೆಯುತ್ತದೆ. ಇದು ಹಾಗಾಗಿ ಪ್ರತಿನಿತ್ಯ ಗ್ರೀನ್ ಟೀ ಕುಡಿಯೋದ್ರಿಂದ ಈ ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡಿ ಒಂದು ನರದ ಒಂದು ದೌರ್ಬಲ್ಯನ ಹೋಗಲಾಡಿಸಿ ನರದ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಎರಡನೆಯದಾಗಿ ಯಾವುದಪ್ಪ ಅಂತಂದರೆ ಅರಿಶಿನ. ಅಂದರೆ ಅರಿಶಿಣವನ್ನು ಒಂದು ಲೋಟ ಹಾಲಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಅರಿಶಿಣ ಅದರಲ್ಲಿ ಅದರ ಕೆಮಿಕಲ್ ಏನಪ್ಪ ಅಂದರೆ ಕುರ್ಕುಮಿನ್ ಅಂತ ಒಂದು ಅಂಶ ಇರ್ತದೆ. ಇದು ಆ್ಯಂಟಿ ಇನ್ಫ್ಲಮೇಟರಿ ಜೊತೆಗೆ ನರ್ವ್ ಪ್ರೊಟೆಕ್ಟರ್ ಏಜೆಂಟಾಗಿ ಕೆಲಸ ಮಾಡ್ತದೆ. ಈ ಹಾಲಲ್ಲಿ ಅರಿಶಿನ ಸೇರಿಸಿ ಒಂದು ಸೇವನೆ ಮಾಡೋದ್ರಿಂದ ಇದು ನರದ ದೌರ್ಬಲ್ಯವನ್ನು ಹೋಗಲಾಡಿಸಿ ನರಕ್ಕೆ ಒಂದು ಸ್ಟ್ರೆಂತ್ ಕೊಟ್ಟು ಹಾಗೂ ದೇಹದಲ್ಲಿ ಆ್ಯಂಟಿ ಇನ್ಫೆಕ್ಟಿವ್ ಹಾಗೂ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೂರನೇದಾಗಿ ಯಾವುದಪ್ಪ ಅಂತಂದರೆ ಬೀಟ್ರೂಟ್ ಜ್ಯೂಸ್. ಬೀಟ್ರೂಟಲ್ಲಿ ಪ್ರಮುಖವಾಗಿ ವೀಕ್ಷಕರೇ ನೈಟ್ರೇಟ್ಸ್ ಇರ್ತದೆ. ನೈಟ್ರೇಟ್ಸ್ ನಾವು ಬೀಟ್ರೂಟ್ ಜ್ಯೂಸ್ ತಗೊಂಡಾಗ ಆ ನೈಟ್ರೇಟ್ಸ್ ದೇಹದಲ್ಲಿ ಒಳಗೋಗಿ ನೈಟ್ರಿಕ್ ಆಕ್ಸೈಡ್ ಆಗಿ ಕನ್ವರ್ಟ್ ಆಗುತ್ತದೆ. ಈ ನೈಟ್ರಿಕ್ ಆಕ್ಸೈಡ್ ಕೆಲಸ ಏನಪ್ಪ ಅಂತಂದರೆ, ದೇಹದಲ್ಲಿ ರಕ್ತ ಸಂಚಾರ ಆಗುವ ರಕ್ತನಾಳಗಳು ಶ್ರಿಂಕ್ ಆಗಿದ್ದರೆ ಈ ವ್ಯಾಸೋಡೈಲೇಟರ್ ಅಂತ ಹೇಳ್ತಾರೆ. ಅಂದರೆ ಈ ರಕ್ತನಾಳಗಳನ್ನು ಸ್ವಲ್ಪ ಅಗಲ ಮಾಡುತ್ತೆ. ಈ ಅಗಲ ಮಾಡೋದ್ರಿಂದ ಏನಾಗುತ್ತೆ, ರಕ್ತ ಸಂಚಾರ ಸರಾಗವಾಗಿ ಆಗಿ, ನಾನು ಹಿಂದಿನ ಸಂಚಿಕೆಯಲ್ಲೆಲ್ಲ ಹೇಳಿದ್ದೆ, ರಕ್ತ ಸಂಚಾರ ಹಿಮೋಗ್ಲೋಬಿನ್ ಆಗಿರೋದು ಹಿಮೋಗ್ಲೋಬಿನಲ್ಲಿ ಆಕ್ಸಿಜನ್ ಸಪ್ಲೈ ಮಾಡ್ತದೆ ಅಂತ. ಹಾಗೆ ರಕ್ತ ಸಂಚಾರ ಚೆನ್ನಾಗಾದರೆ ಅದರಲ್ಲಿ ಆಕ್ಸಿಜನ್ ಇರ್ತದೆ. ಆಕ್ಸಿಜನ್ ಕರೆಕ್ಟಾಗಿ ಸಪ್ಲೈ ಆಗಿ ಎಲ್ಲ ಜೀವಕೋಶಗಳಿಗೆ, ಸೆಲ್ಲು, ಟಿಶ್ಯೂ, ಮಾಂಸಖಂಡಗಳಿಗೆ, ನರಗಳಿಗೆ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಹಾಗಾಗಿ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ನರದ ಒಂದು ದೌರ್ಬಲ್ಯವನ್ನು ಹೋಗಲಾಡಿಸಿ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಮುಂದಿಂದು ಯಾವುದಪ್ಪ ಅಂತಂದರೆ ಬ್ಲೂಬೆರ್ರಿ ಜ್ಯೂಸ್. ಈ ಬ್ಲೂಬೆರ್ರಿ ಜ್ಯೂಸ್ ಕುಡಿಯೋದ್ರಿಂದ ಈ ನರದ ಒಂದು ಆರೋಗ್ಯವನ್ನು ಹೆಚ್ಚಿನ ರೀತಿಯಲ್ಲಿ ಕಾಪಾಡ್ಕೋಬಹುದು. ಹಾಗೂ ಪ್ರಮುಖವಾಗಿ ಎಳನೀರು. ಎಳನೀರು ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ, ಇದು ನ್ಯಾಚುರಲ್ ಸೋರ್ಸ್ ಆಫ್ ರಿಹೈಡ್ರೇಷನ್ ಅಂತಂತಂದರೆ ಸ್ವಾಭಾವಿಕವಾಗಿ ದೇಹ ಸಿಗತಕ್ಕಂತಹ ಒಂದು ಪಾನೀಯ. ಈ ಪಾನೀಯ ಕುಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ, ಈ ಪಾನೀಯದಲ್ಲಿ ಪ್ರಮುಖವಾಗಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ ಎರಡು ಅಂಶ ಇರ್ತದೆ. ಈ ಪೊಟ್ಯಾಷಿಯಂ ಯಾವ ರೀತಿ ಕೆಲಸ ಮಾಡ್ತದಪ್ಪ ಅಂತಂದರೆ, ದೇಹದಲ್ಲಿ ನರಗಳಿಗೆ electrical supply, electric nerve conduction ಅಂತಂದರೆ ಸ್ಮೂತಾಗಿ ಎಲೆಕ್ಟ್ರಿಕಲ್ ಇಂಪಲ್ಸು ಕರೆಕ್ಟಾಗಿ ನರಕ್ಕೆ ಸಪ್ಲೈ ಆಗೋಕ್ಕೆ ಪೊಟ್ಯಾಷಿಯಂ ಪ್ರಮುಖವಾದ ಒಂದು ಅಂಶ. ಇದು ಎಲ್ಲ ಎಳನೀರಲ್ಲಿ ಇರ್ತದೆ. ಜೊತೆಗೆ ಮೆಗ್ನೀಷಿಯಂ ಯಾವ ರೀತಿ ಕೆಲಸ ಮಾಡ್ತಪ್ಪ ಅಂತಂದರೆ ಮಸಲ್ ರಿಲ್ಯಾಕ್ಸೇಷನ್ ಹಾಗೂ ಈ ನರಗಳು ರಿಲ್ಯಾಕ್ಸ್ ಆಗೋದಕ್ಕೆ ಮೆಗ್ನೀಷಿಯಂ ಪ್ರಮುಖ ಪಾತ್ರ ವಹಿಸುತ್ತದೆ. ಇವೆರಡು ಪ್ರಮುಖವಾದ ಪೌಷ್ಟಿಕಾಂಶ ಎಳನೀರಲ್ಲಿ ಇರೋದ್ರಿಂದ ಈ ಎಳನೀರನ್ನ ಪ್ರತಿನಿತ್ಯ ಕುಡಿಯೋದ್ರಿಂದ ನರಗಳ ಒಂದು ದೌರ್ಬಲ್ಯ ಕಡಿಮೆಯಾಗಿ ನರವದ ಒಂದು ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಈ ಸ್ಪೋರ್ಟ್ಸ್ಮನ್ಗಳಿರ್ಬೋದು, ಈಗ ತುಂಬ ದಣಿವಾಗಿದ್ದಾಗ ಎಕ್ಸಸೈಸ್ ಮಾಡಿ ಬಂದಾಗ ಎಳ್ನೀರು ಕುಡಿತಾರೆ. ಎಳ್ನೀರು ಕುಡಿದ್ರೆ ವಿತಿನ್ ಒಂದು 5 ಮಿನಿಟ್ಸಲ್ಲಿ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. It acts as a electrolytes ಅಂತಂದರೆ ಸ್ವಾಭಾವಿಕವಾಗಿ ಶಕ್ತಿ ಕೊಡ್ತಕ್ಕಂತಹ ಒಂದು ಪಾನೀಯ. ಇದರಲ್ಲಿ ನೈಸರ್ಗಿಕವಾಗಿ ಇರ್ತಕ್ಕಂತಹ ಒಂದು ಪೌಷ್ಟಿಕಾಂಶಗಳು ಇದ್ದು ದೇಹದ ಆರೋಗ್ಯವನ್ನು ಹಾಗೂ ದೇಹದ ಒಂದು ಬಳಲಿರೋದು, ಸುಸ್ತಾಗಿರೋದು ಅದನ್ನೆಲ್ಲ ಕಡಿಮೆ ಮಾಡಿ ದೇಹದ ಆರೋಗ್ಯ ಹಾಗೂ ನರದ ಆರೋಗ್ಯವನ್ನು ಕಾಪಾಡಿ ಒಂದು ದೇಹಕ್ಕೆ ಒಂದು ಆರೋಗ್ಯವನ್ನು ನೀಡುತ್ತದೆ. ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.